ಜನಕ್ಕೆ ಅದು ಬೇಕಾಗೇ ಇರಲ್ಲ, ಆದ್ರೂ ಕೂಡ ಏನೋ ಮೆರೆಸೋದಕ್ಕೋಸ್ಕರ ಆ ರೀತಿ ಮಾಡ್ತಾರೆ. ಅದು ಯಾವುದೋ ಒಂದು ಹಿಂದಿ ಸಾಂಗ್ನ ಬಿ ಜಿ ಎಮ್ನ ನೀವು ಬಳಸ್ಕೊಂಡಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಒಂದಷ್ಟು ಕಡೆ ಏನೋ ರಿಹರ್ಸಲ್ ಮಾಡ್ತಾ ಇರೋ ತರ ಮಾಡ್ಬಿಟ್ಟಿದ್ದಾರೆ. ಅದೇನು ಎನರ್ಜಿ ಕಮ್ಮಿ ಆಯ್ತಾ ಏನು ಅಂತ ನನಗೆ ಗೊತ್ತಿಲ್ಲ. ಇಡೀ ವರ್ಷ ಕನ್ನಡಿಗರು ಯಾವುದೇ ಒಂದು ದೊಡ್ಡ ದೊಡ್ಡ ಸಿನಿಮಾಗಳು ಬಂದರೂ ಕೂಡ darshan ಅವ್ರ ಸೂಪರ್ ಹಿಟ್ ಸಿನಿಮಾ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ತಾನೆ ಇರ್ತಾರೆ. ಕ್ರಾಂತಿ ಆದ್ಮೇಲೆ ಒಂದು ಅದ್ಭುತವಾದಂಥ ಸಿನಿಮಾವನ್ನ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ರು. ಅವರ ಯಜಮಾನ ಸಿನಿಮಾ ಆದಮೇಲೆ ನೀವು ಯಾವುದೇ ಸಿನಿಮಾವನ್ನು ತಗೊಂಡ್ರೂ ಕೂಡ ಒಂದು ಅದ್ಭುತವಾದಂಥ ಸೋಷಿಯಲ್ ಮೆಸೇಜನ್ನು ಇಟ್ಕೊಂಡು ಅವರು ಸಿನಿಮಾ ಮಾಡ್ತಾ ಇರೋದು ಅವರ ಕ್ಯಾನ್ವಾಸನ್ನು ತುಂಬ ದೊಡ್ಡದು ಮಾಡ್ತಾ ಇದೆ. ಯಾಕೆ ಅಂದರೆ ಯಾವಾಗ ಒಂದು ಇಶ್ಯೂ ಬಗ್ಗೆ ಒಬ್ಬ ನಟ ಮಾತಾಡ್ತಾನೆ, ಆಗ ಅದ್ರ ಸದ್ದು ಸ್ವಲ್ಪ ಜೋರಾಗಿರುತ್ತೆ. ಯಜಮಾನದಲ್ಲಿ ಒಂದು ರೀತಿ ವಿಷಯ, ಕ್ರಾಂತಿ ಸಿನಿಮಾದಲ್ಲಿ ಮತ್ತೊಂದು ವಿಷಯ, ಹಾಗೆ ಕಾಟೇರದಲ್ಲಿ ಕೂಡ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯವನ್ನ ಎತ್ಕೊಂಡು darshan ಅವರು ಈ ಸಿನಿಮಾದ ಮೂಲಕ ನಿಮ್ಮ ಎದುರುಗಡೆ ಬಂದಿದ್ದಾರೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ರಾವ್. ನಾನು ಇವತ್ತು kaatera ಸಿನಿಮಾವನ್ನ ನೋಡ್ಕೊಂಡು ಬಂದಿದ್ದೀನಿ. ನನ್ನ ಒಂದು ಅಭಿಪ್ರಾಯವನ್ನ ನಿಮ್ಮ ಎದುರುಗಡೆ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಅಗತ್ಯ ಇದೆ, ಆದ್ರಿಂದ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ನೀವು ಮರಿಬಾರ್ದು. ರಾಕ್ಲೈನ್ ವೆಂಕಟೇಶ್ ಅವ್ರ ಪ್ರೊಡಕ್ಷನಲ್ಲಿ darshan ಅವ್ರದ್ದು ಮತ್ತೊಂದು ಸಿನಿಮಾ ಬರಬೇಕಿತ್ತು. ಮದಕರಿ ನಾಯಕನ ಬದುಕನ್ನ ಕುರಿತಾದಂಥ ಸಿನಿಮಾ ಅದು. ಎಲ್ಲರೂ ಕೂಡ ಅದರ ನಿರೀಕ್ಷೆಯಲ್ಲೇ ಇದ್ರು. ಆದ್ರೆ ಸಡನ್ ಆಗಿ kaatera ಅಂತ ಒಂದು ಸಿನಿಮಾ, ಅದರಲ್ಲಿ ತರುಣ್ ಅವರು ಅಂದ್ರೆ ಸುಧೀರ್ ಅವರ ಮಗನಾದಂತಹ ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಒಂದು ಸಿನಿಮಾ ಅನೌನ್ಸ್ ಆಯ್ತು. kaatera ಅನ್ನೋ ಸಿನಿಮಾದ ಟೈಟಲ್ ರಿಜಿಸ್ಟರ್ ಆಗ್ತಿದ್ದಂಗೆ ಇದು ಒಂದು ನೇಟಿವ್ ಫೀಲ್ ಇರುವಂತ ಸಿನಿಮಾ ಅನ್ನೋದು ಎಲ್ರಿಗೂ ಕೂಡ ಆ ಸೌಂಡಿಂಗ್ ಅಲ್ಲೇ ಗೊತ್ತಾಯ್ತು. ಅದಾದ ನಂತರ ಸಿನಿಮಾ ಎಷ್ಟು ಬೇಗ ಬರುತ್ತೆ ಅಂತ darshan ಅಭಿಮಾನಿಗಳು ಉತ್ಸುಕರಾಗಿ ಕಾಯ್ತಾ ಇದ್ದಿದ್ದನ್ನ ಎಲ್ಲರೂ ಕೂಡ ನೋಡಿದ್ದಾರೆ. ಇವತ್ತು ಬಿಡುಗಡೆ ಆಗಿರುವಂತಹ ಈ ಸಿನಿಮಾ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ, ಸಂಪೂರ್ಣ ಕನ್ನಡಿಗರಿಗೆ ಒಂದು ಹಬ್ಬ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಇವರು ತಗೊಂಡಿರುವಂಥ ಸಬ್ಜೆಕ್ಟು, ಇಲ್ಲಿ ಮಾಡಿರುವಂಥ ಪರ್ಫಾರ್ಮೆನ್ಸ್ಗಳು, ಜೊತೆಲಿ ಹಾಡಾಗಿರ್ಬೋದು, ಫೈಟ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮತ್ತೆ ಆ ಟಿಂಟ್ ಏನು ಯೂಸ್ ಮಾಡಿ ನಿಮಗೆ ತೋರಿಸಿದಾರಲ್ಲ, ಅದು ಒಂದು ಹೊಸ ಲೋಕವನ್ನ ಈ ಸಿನಿಮಾದಲ್ಲಿ ತೋರಿಸುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ನಿಮ್ಮ ಕಣ್ಣು ಮನಗಳನ್ನ ಸೆಳೆಯೋದು ಈ ಸಿನಿಮಾದ ಆರ್ಟ್ ಡಿಪಾರ್ಟ್ಮೆಂಟ್. ಅಲ್ಲಲ್ಲಿ ಒಂದಷ್ಟು ಮಿಸ್ಟೇಕ್ಸ್ಗಳು ಕೂಡ ಇದೆ. ಅಂದ್ರೆ ಅದನ್ನ ನೀವು ಟೆಕ್ನಿಕಲ್ ಮಿಸ್ಟೇಕ್ಸ್ ಅಂತ ಹೇಳ್ಬೋದು. ಒಂದು ದೊಡ್ಡ ಸಿನಿಮಾವನ್ನ ಶೂಟ್ ಮಾಡುವಾಗ ಯಾವತ್ತೋ ಒಂದು ಸೀನ್ ಮಾಡಿ ಮತ್ತಿನ್ಯಾವತ್ತೋ ಮತ್ತೊಂದು ಸೀನನ್ನ ಮಾಡುವಾಗ ಆ ರೀತಿಯ ಎರರ್ಗಳು ಆಗುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಸಿನಿಮಾವನ್ನ ಸಿನಿಮಾವಾಗಿ ನೋಡಿ ಎಂಜಾಯ್ ಮಾಡುವಂಥ ಗುಣವನ್ನು ನಾವು ಬೆಳೆಸ್ಕೋಬೇಕು. ಆದರೂ ಕೂಡ ನನಗೆ ಕಣ್ಣಿಗೆ ಕಂಡಂಥ ಒಂದಷ್ಟು ಮಿಸ್ಟೇಕ್ಸ್ಗಳ ಬಗ್ಗೆ ಕೂಡ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಈ ಸಿನಿಮಾದ ಮೂಲಕ ನಾಯಕ ನಟಿಯಾಗಿ ಆರಾಧನಾ ಅವರು ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಹುತೇಕ ಸೀನ್ಗಳಲ್ಲಿ ಅವರು ಥೇಟ್ ಮಾಲಾಶ್ರೀ ಅವ್ರ ತರನೇ ಕಾಣಿಸ್ತಾರೆ. ಇನ್ನು darshan ಅವರು ನೀವು ಯಾವುದೇ ಸಿನಿಮಾಗಳನ್ನ ತಗೊಂಡ್ರು ಕೂಡ ಒಬ್ಬ ನಟನನ್ನ ಪಾತ್ರವಾಗಿ ನೋಡೋದಕ್ಕೆ ಈಗಿನ ಕಾಲದಲ್ಲಿ ಆಗ್ತಾ ಇಲ್ಲ. ಯಾಕಂದ್ರೆ ಬರೀ ಬಿಲ್ಡಪ್ಗಳು ಬಿಲ್ಡಪ್ಗಳು ಸೀನ್ ಟು ಸೀನ್ ಬಿಲ್ಡಪ್, ಜನಕ್ಕೆ ಅದು ಬೇಕಾಗೇ ಇರಲ್ಲ. ಆದರೂ ಕೂಡ ಏನೋ ಮೆರೆಸೋದಕ್ಕೋಸ್ಕರ ಆ ರೀತಿ ಮಾಡ್ತಾರೆ. ಆದರೆ ಈ cinema to be frank Darshan ಅವರು ನಿಮಗೆ ಕಾಣಿಸೋದೇ ಇಲ್ಲ. kaatera ಸಿನಿಮಾದ ಆ ಕಾಟೇರನ ಪಾತ್ರ ಇದೆಯಲ್ಲ, ಅದೊಂದನ್ನೇ ಅದ್ಭುತವಾಗಿ ವಿಜೃಂಭಿಸಿದ್ದಾರೆ. ನಿಜವಾಗ್ಲೂ darshan ಅವರ ಈ ಪ್ರಯತ್ನ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಕ್ರಾಂತಿ ಸಿನಿಮಾ ಆಗಿರ್ಬೋದು, ಯಜಮಾನದಲ್ಲಿ ಆಗಿರ್ಬೋದು, ತುಂಬ ಅದ್ಭುತವಾದ ಮೇಕಿಂಗು ಮತ್ತು ಕತೆ ಇದ್ರೂ ಕೂಡ ಓವರ್ ಬಿಲ್ಡಪ್ಪು ಎಲ್ಲ ಒಂದು ಕಡೆ ಇತ್ತು. ಆದರೆ ಈ ಸಿನಿಮಾನ ಎಷ್ಟು ಅಚ್ಚುಕಟ್ಟಾಗಿ ನೀವು ರೆಡಿ ಮಾಡಿದ್ದಾರೆ ಅಂದರೆ ಎಲ್ಲೂ ಕೂಡ ಬೇಡದೇ ಇರುವಂಥ ಯಾವುದೇ ಸನ್ನಿವೇಶ ಸನ್ನಿವೇಶ ಬಿಡಿ, ಒಂದು ಸಿಂಗಲ್ ಶಾಟ್ ಕೂಡ ಇಲ್ಲ. ಬಿ ಜಿ ಎಮ್ಮು ನಿಮ್ಮನ್ನು ತುಂಬಾ ಗಮನ ಸೆಳೆಯುತ್ತೆ. ಯಾಕಂದರೆ ಒಂದು ವಿಶೇಷವಾದಂಥ ಸೀರಿಯಸ್ ಕಥೆಯನ್ನು ಹೇಳುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅದಕ್ಕೆ ತುಂಬ ದೊಡ್ಡ ಪಾಲನ್ನು ತಗೊಳುತ್ತೆ. ಯಾಕಪ್ಪ ಅಂದರೆ ಜನರ ಮೂಡು ಮತ್ತು ಫೀಲನ್ನು ಆ ಸನ್ನಿವೇಶಕ್ಕೆ ಕಟ್ಟಿಕೊಡೋದ್ರಲ್ಲಿ ಮ್ಯೂಸಿಕ್ಕು ತುಂಬಾ ದೊಡ್ಡ ಪಾತ್ರ. ಆದರೆ ಒಂದೇನೆಂದರೆ ಅದು ಯಾವುದೋ ಒಂದು ಹಿಂದಿ ಸಾಂಗ್ನ ಬಿ ಜಿ ಎಮ್ನ ನೀವು ಬಳಸ್ಕೊಂಡಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಸಿನಿಮಾ ಎಂಡಿಂಗಲ್ಲಿ ಟೈಟಲ್ ಹೋಗುತ್ತಲ್ಲ, ಅವಾಗ ಬರ್ತಾ ಇರೋ ಸಾಂಗು ಕೂಡ ನನಗೆ ಹಂಗೆ ಅನ್ನಿಸ್ತು, ಇದು ಯಾವುದೋ ಹಿಂದಿದು ಟ್ಯೂನ್ ಕೇಳಿಸ್ತಾ ಇದೆಯಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಅದು ನನಗೆ ಎಷ್ಟು ಮಟ್ಟ ಹಂಗೆ ಆ ಸಾಂಗ್ ನೆನಪಿಲ್ಲ, ಯಾಕಂದ್ರೆ ನಾವೆಲ್ಲ ಅಷ್ಟು ದೊಡ್ಡ ಮಟ್ಟದ ಹಿಂದಿ ಪ್ರೇಕ್ಷಕರಲ್ಲ, ಅಂದರೆ ನೆನ್ಪಿಟ್ಕೊಳ್ಳೋಷ್ಟು ಇದು. ಆದರೆ ನನಗೆ ಗೊತ್ತು ಅದು ಒರಿಜಿನಲ್ ಮ್ಯೂಸಿಕ್ ಅಲ್ಲ ಅನ್ನೋದು ನನ್ನ ಒಂದು ಭಾವನೆ. ಇನ್ನು ಸಿನಿಮಾದಲ್ಲಿ ಎಷ್ಟು ವಿಶೇಷವಾಗಿ ನಿಮಗೆ ನಟರನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ, ಒಂದು ಸಣ್ಣ ಸೀನು ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಡಿಂಗ್ರಿ ನಾಗರಾಜ್ ಅವರು ಕೂತಿರ್ತಾರೆ. ಅದು ನಿಜವಾಗ್ಲೂ ನಾನು ಅವರೆಲ್ಲ ಮತ್ತೆ ಬರ್ತಾರೆ ಈ ಸಿನಿಮಾದಲ್ಲಿ ಅಂತ ಅಂದ್ಕೊಂಡೆ. ಏನಿಲ್ಲ, ಅದೊಂದೇ ಸೀನಲ್ಲಿ ಅವರು ಇರ್ತಾರೆ. ಮತ್ತು ದೊಡ್ಡಣ್ಣ ಅವರು ಒಂದು ಸೀನಲ್ಲಿ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ. ಮತ್ತು ಶ್ರೀನಿವಾಸ ಮೂರ್ತಿ ಅವರು ಒಂದು ಸೀನಲ್ಲಿ ಬಂದೋಗಿದ್ದಾರೆ, ಅದು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಜೊತೆಲಿ ಶ್ರುತಿ ಮೇಡಮು ಈ ಸಿನಿಮಾದ ತುಂಬ ದೊಡ್ಡ ಒಂದು ಜವಾಬ್ದಾರಿನ ಹೆಗಲ ಮೇಲೆ ಹೊತ್ಕೊಂಡಂಗೆ ಆ್ಯಕ್ಟ್ ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ಒಂದು ಮದರ್ ಸೆಂಟಿಮೆಂಟು ಸೀನ್ ಬರುತ್ತೆ, ನಿಜವಾಗ್ಲೂ ಆ ಸೀನನ್ನು ಎಲ್ಲರೂ ತಿಂದಾಕೊಂಡಿದ್ದಾರೆ ಆರ್ಟಿಸ್ಟ್ಗಳು. ಅದಾದಮೇಲೆ ಒಂದು ಫೈಟ್ ಬರುತ್ತೆ, ನಿಜವಾಗ್ಲೂ ಆ ಫೈಟ್ನ ನೀವು ನೋಡಬೇಕು, ಹೆಂಗೆ ಫೈಟ್ ಕಂಪೋಸ್ ಮಾಡಿದ್ದಾರೆ ಅಂದರೆ darshan ಅವ್ರನ್ನ ಹಿಡಿದು ಹಿಂದಕ್ಕೆ ಎಳಿಯೋದನ್ನೇ ಎಷ್ಟು ನೀಟಾಗಿ ತೋರಿಸಿದ್ದಾರೆ ಅಂದರೆ ನಿಜವಾಗ್ಲೂ ಒಂದು ಆಕ್ರೋಶನ ಬರೀ ಹೊಡೆದಾಟದ ಮೂಲಕನೇ ತೋರಿಸೋದಲ್ಲ, ಒಂದೇ ಒಂದು ಸೀನಿಂದ ತೋರಿಸ್ಬೋದು ಅನ್ನೋದಕ್ಕೆ ನಿಜವಾಗ್ಲೂ ಆ ಸೀನು ಬೆಸ್ಟ್ ಎಕ್ಸಾಂಪಲ್ ಆಯಿತು. ಜನರಿಗೆ ತುಂಬ ಖುಷಿ ಕೊಟ್ಟಂಥ ಸೀನ್ ಅದು. ಕುಮಾರ್ ಗೋವಿಂದ್ ಅವರು ತುಂಬಾ ಅದ್ಭುತವಾದ ನಟರು, ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಆದರೆ ಒಂದಷ್ಟು ಕಡೆ ಏನೋ ರಿಹರ್ಸಲ್ಲಿಗೆ ಮಾಡ್ತಾ ಇರೋ ಥರ ಮಾಡಿಬಿಟ್ಟಿದ್ದಾರೆ. ಅದೇನು ಎನರ್ಜಿ ಕಮ್ಮಿ ಆಯಿತಾ ಏನು ಅಂತ ನನಗೆ ಗೊತ್ತಿಲ್ಲ. ಅಂದರೆ ಸಿನಿಮಾದ ಬಿಗಿನಿಂಗ್ ಸೀನ್ಗಳು ನನಗೆ ಆ ರೀತಿ ಅನ್ಸೋಕ್ಕೆ ಶುರುವಾಯಿತು. ಇನ್ನು ಬಿರಾದಾರ್ ಅವರು ನಿಜವಾಗ್ಲೂ ಅವ್ರಿಗೆ ದೊಡ್ಡ ಸಲ್ಯೂಟು, ಯಾಕಂದರೆ ಮಾಡಿರೋದು ಮಗುನ ಪಾತ್ರ ಅದ್ಭುತ ಅಂತ ಅನ್ಸ್ಕೊಂಡ್ಬಿಡ್ತಾರೆ. ಅದರಲ್ಲೂ ಅವ್ರಿಗೇನೋ ಒಂದು ಆಸೆ ಇರುತ್ತೆ, ಅದನ್ನು ನಾಯಕ ನಟನ ಮೂಲಕ ಅದನ್ನು ತೀರಿಸ್ಕೋತಾರೆ. ಆ ಸನ್ನಿವೇಶ ಕೂಡ ಎಲ್ಲರಿಗೂ ಮನಸ್ಸಲ್ಲಿ ಉಳಿಯುತ್ತೆ. ಇಡೀ ಸಿನಿಮಾವನ್ನ ಡೈರೆಕ್ಟರು ಎಷ್ಟು ನೀಟಾಗಿ ಕಟ್ಕೊಟ್ಟಿದ್ದಾರೆ ಅಂದರೆ ನಿಮಗೆ ಸಿನಿಮಾದ ಯಾವುದೇ ಡಿಪಾರ್ಟ್ಮೆಂಟ್ ಮೇಲೂ ಬೇಜಾರಾಗಲ್ಲ. ಫಸ್ಟ್ ಆಫ್ ಆಲ್ ನಾವು ಸಿನಿಮಾ ನೋಡುವಾಗ ಸಿನಿಮಾನ ನೋಡ್ತಾ ಇದ್ದೀವಿ ಅನ್ನೋದೇ ಮರ್ತೋಗ್ಬಿಡುತ್ತೆ. ಏನೋ ಒಂದು ನಿಜವಾಗ್ಲೂ ನಮ್ಮ ಎದುರುಗಡೆ ನಡೀತಿರುವಂಥ ಒಂದು ಇನ್ಸಿಡೆಂಟ್ಗೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೀವಿ ಅಂತ ಅನ್ಸೋ ಮಟ್ಟಿಗಿನ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಬಂದಿರಲಿಲ್ಲ.
ಹಾಗಾಗಿ ಈ ಸಿನಿಮಾ ಕನ್ನಡದ ಮಟ್ಟಿಗೆ ತುಂಬ ದೊಡ್ಡ ಪ್ರಯತ್ನ. ಸಿನಿಮಾದಲ್ಲಿ ಒಂದಷ್ಟು ಮಿಸ್ಟೇಕ್ಸ್ಗಳನ್ನ ನಾನು ಕಾಣಿಸ್ತು ಅಂತ ಹೇಳಿದೆ, ಅಂದರೆ ಅದನ್ನು ನಾನು ಇಲ್ಲಿ ನೋಟ್ ಮಾಡ್ತೀನಿ. ಅದು ನಿಜವಾಗ್ಲೂ ಮಿಸ್ಟೇಕ್ಸಾ ಅಥವಾ ನಾನೇನಾದರೂ ಮಿಸ್ಟೇಕ್ ಮಾಡ್ಕೊಂಡು ಮಿಸ್ಟೇಕ್ ಅಂತ ಹೇಳ್ತಾ ಇದೀನ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಈ ಸಿನಿಮಾ ಶುರುವಾಗೋದು ಒಂದು ಹೊಂಡದಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಸುಮಾರು ಹದಿನೈದು ವರ್ಷದ ಹಿಂದೆ ಆ ಅಸ್ಥಿ ಪಂಜರಗಳನ್ನ ಅಲ್ಲಿ ಹೂಳಲಾಗಿರುತ್ತೆ. ಆದರೆ ಏನು ಹೇಳ್ತೀನಿ, ಆದರೆ ಆ ಒಂದು ಗುಂಡಿಯಲ್ಲಿ ಒಂದು ಫೈಟ್ ನಡೆಯುತ್ತೆ. ಆ ಫೈಟ್ ನಡೆಯುವಾಗ ಅದು ತುಂಬಾನೇ ಡೆಪ್ತಲ್ಲಿ ಅದನ್ನ ಬಾವಿ ರೀತಿ ಕೊರೆದಿರ್ತಾರೆ. ಬಾವಿ ಫೈಟ್ ಅಂತ ಅನ್ಕೊಳ್ಳಿ. ಇವಾಗ ಆ ಬಾವಿ ಕೊರೆದಾಗ ಏನಾಗುತ್ತೆ, ಅಲ್ಲಿ ಯಾರನ್ನಾದ್ರೂ ಮುಚ್ಚಿದ್ರೆ ಅದು ಅಷ್ಟೇ ಆಳದಲ್ಲಿ ಸಿಗಬೇಕು. ಆದ್ರೆ ಇವರು ಬಿಗಿನಿಂಗ್ ಸಿಂಗ್ ಸಿನಿಮಾ ಶುರುವಾದಾಗ ಅಲ್ಲೇ ಎಲ್ಲೋ ಒಂದು ಎಂಟಡಿ ಹತ್ತಡಿ ಕೊರೆದ್ಬಿಟ್ಟು ಅಲ್ಲಿ ಅಸ್ಥಿ ಪಂಜರಗಳನ್ನ ತೆಗಿತಾ ಇರ್ತಾರೆ. ನಿಜವಾಗ್ಲೂ ಅದು ನನಗೆ ಸಿಂಕ್ ಆಗಲಿಲ್ಲ. ಮತ್ತೆ ಇನ್ನೊಂದು ದೃಶ್ಯದಲ್ಲಿ ವಿನೋದ್ ಆಳ್ವ ಅವರು, ಅಂದ್ರೆ ಇದು ಒಂದು ಸುಮಾರು ಮೂವತ್ ಮೂವತ್ತೈದು ವರ್ಷದ ಹಳೆ ಕತೆ ತರ ತೋರಿಸುವಾಗ ರೇಬಾನ್ ಗ್ಲಾಸ್ ಹಾಕೊಂಡು ಕೂತಿರ್ತಾರೆ. ಅಲ್ಲಿ ರೇಬಾನ್ ಅನ್ನೋದು ಕೂಡ ನೀಟಾಗಿ ಕಾಣಿಸ್ತಾ ಇರುತ್ತೆ. ರೇಬಾನ್ ಅಷ್ಟು ಹಳೆ ಕಂಪನಿಯ ಅಥವಾ ಅವಾಗಿಂದನೂ ಜನ ರೇಬಾನ್ ಗ್ಲಾಸ್ ಹಾಕ್ತಿದ್ರ ಅನ್ನೋದು ನನ್ನ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡಕ್ ಹೋಗಲ್ಲ. ಇನ್ನು darshan ಅವರು ಅವ್ವ ಅಂತ ಒಂದು ಟ್ಯಾಟೂ ಹಾಕಿಸ್ಕೊಂಡಿರ್ತಾರೆ. ಅವ್ವ ಅಥವಾ ಅಮ್ಮ ಸಮಥಿಂಗ್ ಹಾಕಿಸ್ಕೊಂಡಿರ್ತಾರೆ. ನೀವು ಅದನ್ನ ಮೇಕಪ್ ಮ್ಯಾನ್ಗಳು ಎಷ್ಟು ನೀಟಾಗಿ ಸ್ಕೆಚ್ ಪೆನಲ್ಲಿ ಬರ್ದಿದ್ದೀರಾ ಅನ್ನೋ ಥರ ಕಾಣಿಸಂಗೆ ಮಾಡಿದ್ದೀರಾ ಅಂದರೆ ಅದು ಟ್ಯಾಟೂ ಅಂತಾನೆ ಅನ್ಸಲ್ಲ. ಯಾಕೆಂದರೆ ಬಿಗ್ ಸ್ಕ್ರೀನಲ್ಲಿ ಎಲ್ಲರೂ ಸಿನಿಮಾ ನೋಡೋದು, ನೀವು ಮಾನಿಟರ್ ನೋಡುವಾಗ ಚಿಕ್ಕದಿರ್ಬೋದು ಅಥವಾ ನಿಮ್ಗೇನೋ ಓ ಪರವಾಗಿಲ್ಲ ಬಿಡು ನಡೀತದೆ ಅಂತ ಅನ್ಕೊಂಡಿರ್ಬೋದು. ಆದರೆ ಅದು ಸತ್ಯವಾಗ್ಲೂ ಕೂಡ ಎಲ್ಲರಿಗೂ ಗೊತ್ತಾಯಿತು ಅದು ಯಾವುದೋ ಒಂದು ಸೂಪರ್ ಮಾರ್ಕರಲ್ಲಿ ಬರ್ದಿರುವಂಥದ್ದು, ಟ್ಯಾಟೂ ಥರ ಕಾಣಿಸ್ಲಿಲ್ಲ. ದಯವಿಟ್ಟು ಅದನ್ನು ನೀವು ಗಮನಿಸಬೇಕಿತ್ತು. ಆಮೇಲೆ ಇಂಟರ್ವಲ್ ಆದಮೇಲೆ darshan ಅವ್ರನ್ನ ಒಂದು ಗ್ಯಾಂಗ್ ಹುಡ್ಕೊಂಡು ಬರ್ತಾ ಇರತ್ತೆ. ಸೊ ಇವ್ರೇನ್ ಮಾಡ್ತಾರೆ, ಒಂದು ಹಟ್ಟು ಒಳಗಡೆ ಇರ್ತಾರೆ. ಅದರಿಂದ ಆಚೆ ಬರೋ ಸೀನು ಟಾಪ್ ಆಂಗಲ್ ಅಲ್ಲಿ ತೋರಿಸಿದ್ರೆ, ಆ ಟಾಪ್ ಆಂಗಲ್ ಅಲ್ಲಿ darshan ಅವ್ರಿಗೆ ನಡ್ಕೊಂಡು ಬರುವಾಗ ಏನಾಗುತ್ತೆ ಅಂದ್ರೆ ಅವ್ರ ಕೈಗೆ ಬ್ಲೂ ಕಲರ್ ದಾರವನ್ನ ಕಟ್ಟಿರ್ತೀರ. ಆದ್ರೆ ಫೈಟ್ ಅದು ಕಂಟಿನ್ಯೂ ಆಗುತ್ತೆ, ಅದು ಫೈಟ್ ಬರುತ್ತೆ. ಆ ಫೈಟ್ ಅಲ್ಲಿ ನೋಡಿದಾಗ ಕೈಗೆ ಬೇಡಿಗಳನ್ನ ಹಾಕಿರ್ತೀರ. ಅಲ್ಲಿ ದಾರ ಕಟ್ಟಿ ಇಲ್ಲಿ ಬೇಡಿ ಹಾಕಿದಾಗ ನನಗೆ ಕನ್ಫ್ಯೂಷನ್ ಆಯಿತು, ಅಥವಾ ನಮ್ಮೂರ ಸ್ಕ್ರೀನಲ್ಲಿ ಏನಾದರೂ ಬೇಡಿ ದಾರದ ಥರ ನನಗೂ ಕಾಣಿಸಿರ್ಬೋದು. ಸೊ ಅದನ್ನು ನೀವೇ ಒಂದ್ಸರಿ ಕ್ಲಾರಿಫೈ ಮಾಡ್ಕೋಬೇಕು. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ ಅಂದರೆ ಆ ಊರನ್ನ ಮತ್ತೆ ಏರಿಯಲ್ ಶಾಟ್ ತೋರಿಸ್ತಾರೆ. ಬಿಗಿನಿಂಗಿಂದ ಒಂದಷ್ಟು ಕಡೆ ಊರನ್ನ ತೋರಿಸುವಾಗ ಆ ಏರಿಯಲ್ ಶಾಟನ್ನು ತೋರಿಸಿರ್ತಾರೆ. ಆದರೆ ಅಲ್ಲಿ ತೋರಿಸಿರುವ ಶಾಟ್ಗೂ ಇಲ್ಲಿ ತೋರಿಸಿರುವ ಊರಿಗೂ ಯಾವುದೇ ರೀತಿ ವ್ಯತ್ಯಾಸನೇ ಇಲ್ಲ. ಆ ಹದಿನೈದು ಇಪ್ಪತ್ತು ವರ್ಷದ ಗ್ಯಾಪಲ್ಲಿ ಊರಲ್ಲಿ ಒಂದು ಬಿಲ್ಡಿಂಗ್ ಆಗಿಲ್ಲ. ಮನೆಗಳು ಅವಾಗ ಹೆಂಗಿದ್ವು ಈಗಲೂ ಹಂಗೆ ಇರ್ತವೆ. ಅದು ಪ್ರಾಕ್ಟಿಕಲಿ ಪಾಸಿಬಲ್ ಅನ್ನೋದು ನನಗೆ ಒಂದು ಡೌಟು. ಬಟ್ ಸಿನಿಮಾದಲ್ಲಿ ಬೆಸ್ಟ್ ಏನು ಗೊತ್ತಾ, ಡೈಲಾಗ್ಸ್. ಮಾಸ್ತಿಯವರು ಅತ್ಯದ್ಭುತವಾಗಿ ಡೈಲಾಗ್ಸನ್ನು ಬರೆದಿದ್ದಾರೆ. ಜೊತೆಲಿ darshan ಅಂತ ಮೇರು ನಟನಿಗೆ ಡೈಲಾಗನ್ನು ಬರೆಯುವಾಗ ಇಂಥದ್ದೊಂದು ದೊಡ್ಡ ಸಬ್ಜೆಕ್ಟನ್ನು ತಗೊಂಡಾಗ ಎಲ್ಲೂ ಕೂಡ ಅಚಾತುರ್ಯಗಳು ನಡಿಬಾರ್ದು, ಎಲ್ಲೂ ಕೂಡ ಕಾಂಟ್ರವರ್ಸಿಗಳಾಗಬಾರ್ದು. ಅದು ತುಂಬಾ ದೊಡ್ಡ ವಿಷಯ. ಆ ರೀತಿಯಾಗಿ ಮನ್ಸಿಗೆ ತಗೋಬಿಟ್ರೆ ಬರೆಯೋರ್ಗೆ ಹೆಂಗೆ ಬರೆಯೋಕ್ಕೆ ಸಾಧ್ಯ ಅಂತ ಅನ್ಸ್ಬಿಡ್ತು ನನಗೆ. ಅಷ್ಟು ಒಳ್ಳೊಳ್ಳೆ ಡೈಲಾಗ್ಗಳಿದೆ. ಯಾರಿಗೋ ಕೌಂಟ್ರ್ ಕೊಟ್ಟಂಗೆ ಅಥವಾ ಇನ್ಯಾವುದೇ ವ್ಯವಸ್ಥೆನ ಆಡ್ಕೊಂಡಂಗೆ ಆಗ್ಬಿಟ್ಟಾತು ಅನ್ನೋದು ನನಗೆ ಅನಿಸ್ತಾ ಇತ್ತು. ಬಟ್ ಯಾವ ಡೈಲಾಗಲ್ಲೂ ಯಾವ ಸೀನಲ್ಲೂ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಆ ರೀತಿ ಆಗಲಿಲ್ಲ. ಯಾವುದೇ ವ್ಯವಸ್ಥೆಯನ್ನು ಹೀಗಳಿದ್ದೀರಾ, ಯಾವುದೋ ಒಂದು ಸರ್ಕಾರನ ಹೀಗಳಿದ್ದೀರಾ. ಅಲ್ಲಿನ ಒಂದು ಬರೀ ಏನೊಂದು ತಪ್ಪುಗಳನ್ನು ತೋರಿಸ್ಬೇಕು ಅದನ್ನು ಮಾತ್ರ ತೋರಿಸಿ, ಒಂದು ಜಾತಿ ಪದ್ಧತಿಯನ್ನು ಎಷ್ಟು ಕೆಟ್ಟದಾಗಿ ಯಾವಾಗಿತ್ತು ಅನ್ನೋದು ನಮ್ಮಂಥವ್ರಿಗೆ, ಅಂದರೆ ನಮ್ಮ ಜನ್ರೇಷನ್ ಅವ್ರಿಗೆ ಅದು ಗೊತ್ತಿದೆ ಅಷ್ಟೇ, ಬಟ್ ಅಷ್ಟು ಡೀಟೇಲ್ಡಾಗಿ ಗೊತ್ತಿರಲಿಲ್ಲ. kaatera ಸಿನಿಮಾ ಅದ್ರ ಬಗ್ಗೆ ಒಂದು ಬೆಳಕು ಚೆಲ್ಲಿದೆ. ನಿಜವಾಗ್ಲೂ ಹಲವಾರು ಸಾಮಾಜಿಕ ಏನು ಪ್ರಶ್ನೆಗಳಿಗೆ ಈ ಸಿನಿಮಾದಲ್ಲಿ ಒಂದು ಸಣ್ಣ ಸಣ್ಣದಾಗಿ ಉತ್ತರ ಕೊಡೋಕೆ ಟ್ರೈ ಮಾಡಿದ್ದಾರೆ. ನಿಜವಾಗ್ಲೂ ಆ ಟ್ರೈ ನನಗೆ ತುಂಬ ಇಷ್ಟ ಆಯಿತು. ಇಡೀ ಸಿನಿಮಾ ಎಷ್ಟು ಮಾತಾಡಿದ್ರೂ ಮಾತಾಡ್ಬೋದು, ಆದರೆ ಬಿಗ್ಗೆಸ್ಟ್ ಕ್ಯಾನ್ವಾಸ್ ಇರೋ ಸಿನಿಮಾ. ನಮ್ಮೂರಲ್ಲಿ ಸ್ಕ್ರೀನ್ ಚಿಕ್ಕದಾಗೋಯ್ತು ಅಂತ ಅನ್ಸ್ಬಿಡ್ತು ನನಗೆ, ಅಷ್ಟು ಚೆನ್ನಾಗಿತ್ತು ಪಿಕ್ಚರು. ದೊಡ್ಡ ಸ್ಕ್ರೀನಲ್ಲಿ ಯಾರ್ಯಾರು ನೋಡೋಕೆ ಸಿಕ್ಕಿದೆ, ನೀವೆಲ್ಲ ಪುಣ್ಯವಂತರು ಅಂತ ಅಂದ್ಕೊಂಡ್ಬಿಡ್ತೀನಿ. ಮತ್ತೊಂದು ಸಿನಿಮಾ ಕಂಟೆಂಟ್ ಜೊತೆ ನಾನು ಖಂಡಿತವಾಗ್ಲೂ ನಿಮ್ಮ ಎದುರುಗಡೆ ಬರ್ತೀನಿ. ಅಲ್ಲಿವರೆಗೂ ಸೈನಿಂಗ್ ಆಫ್ ಮಂಜುನಾಥ್ ರಾವ್.